ಅಜ್ಜಿ ಕೂತ್ಕ, ಯಾಕೆ ನಿಂತ್ಕೊಂಡೇ ಇದೀಯಾ? ಕಾಲು ನೈಯಲ್ವೇ? ಏ ಹ್ಞೂ ಕಣಮ್ಮ, ನನಗೆ ಕಾಲು ಕೈಯೆಲ್ಲ ಜಾಸ್ತಿ ನೋವು, ಕುತ್ಕೊಳ್ಳೋಕ್ಕಾಗಲ್ಲ ಏನಿಲ್ಲ. ಅಜ್ಜಿ ಅದೆಂಥದ್ದು ಅಮೃತ್ ನೋನಿ ಅಂತೆ, ಟಿವಿನಾಗೆಲ್ಲ ತೋರಿಸ್ತಾರೆ ನೋಡು. ಹಾಂ, ಅದು ಕುಡಿದಿದ ತಕ್ಷಣ PT Usha ಓಡ್ದಂಗೆ ಓಡ್ತೀವಂತೆ, ಹಂಗೆ ಕೈಕಾಲು ನೋವೆಲ್ಲ ಮಾಯ ಆಗ್ಬಿಡ್ತದಂತೆ. ಹ್ಞೂ ಅಂತ ತಗ ನೋಡು. ಒಂದು ಬಂಡೆ ಕಲ್ ಬೇಕಾದ್ರೆ ಎತ್ತು ಬಿಸಾಕ್ಬಿಡ್ತೀಯ, ಅಷ್ಟು ಶಕ್ತಿ ಬರುತ್ತಂತೆ ಅಮೃತ್ ನೋನಿ ಕುಡಿದ್ರೆ. ನೀನು ಕುಡಿ. ಅಯ್ಯ ಅವೆಲ್ಲ ಸುಳ್ಳು, ಸುಮ್ಮನಿರಮ್ಮಯ್ಯ, ಅವ್ರೇನೋ ಹೇಳ್ತಾರೆ, ಅದನ್ನು ಕುಡ್ದಿದ ತಕ್ಷಣ ಶಕ್ತಿ ಬಂದ್ಬಿಡ್ತದ? ಏನಿಲ್ಲ, ಮುದ್ದೆ ಒಂದು ತಿನ್ಕೊಂಡಿದ್ರೆ ಸಾಕು, ಅದೇ ಶಕ್ತಿ ನಮಗೆ. ಇವನು ಎಲ್ಲೋದ? ಇಷ್ಟೊತ್ತಾಯ್ತು, ಕಾಫಿ ತಗೊಂಡು ಬಾ ಅಂತ ಹೇಳ್ದೆ, ಇನ್ನೂ ಬರಲಿಲ್ಲ. ಅಕ್ಕೋ ಹಂಗೆ ಕಾಫಿ ಜೊತೆಗೆ ಚಿರ್ಮುರಿನೂ ಹಂಗೆ ಮೆಣಸಿನ್ಕಾಯಿ ಬಜ್ಜಿ ತರ್ಸಕು, ಯಾಕೋ ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ. ಹಾಂ ಹಾಂ ಹಾಂ, ನೀನು ಮಾಡೋ ಕೆಲಸಕ್ಕೆ ಬಜ್ಜಿ ಚಿರ್ಮುರಿ ಬೇರೆ ತರಿಸ್ತಾರೆ ಇರು. ಏ ಹೊಸ ವರ್ಷ ಬೇರೆ ಅಲ್ವಾ, ತರ್ಸಕು, ನನಗೂ ತಿನ್ನಬೇಕು ಅನ್ನಿಸ್ತಾ ಇದೆ, ನಾವು ಪಾರ್ಟಿ ಮಾಡೋಣ. ಹ್ಞೂ ಸರಿ ಆಯಿತು, ಏನೋ ಹೊಸ ವರ್ಷ ಅಂತೇಳಿ ತರಿಸ್ತಾ ಇದ್ದೀನಿ, ಆಮೇಲೆ ನೀವು ಇದನ್ನೇ ದಿನ ಕೇಳಬೇಡ್ರಿ ಆಮೇಲೆ. ಲೋ ಪಾಪ ಬಾರ ಇಲ್ಲಿ. ಯಾಕಜ್ಜಿ ಕರೆದಿದ್ದು? ನಾನು ಅಲ್ಲಿ ಮೇಕೆ ಮೇಯಿಸ್ತಾ ಇದ್ದೆ, ಯಾಕೆ? ಲೋ ಪಾಪ, ಮನೆ ಹತ್ರ ಹೋಗಿ ನಿಮ್ಮ ಅಮ್ಮಂಗೆ ಹೇಳೋಗು, ಟೀ ಕಾಯಿಸ್ಕೊಂಡು ಹೋಟ್ಲಾಗ ಒಂದೆರಡು ಬಜ್ಜಿ ತಗೊಂಡು ಹಾಗೆ ಚಿರ್ಮುರಿಗೆ ಬುರ್ಗು ಆಮೇಲೆ ಟೊಮಾಟೊ ಈರುಳ್ಳಿ ಎಲ್ಲ ತಗೊಂಡು ಹೊಲ್ದತ್ರ ಹೋಗ್ಬೇಕಂತೆ ಅಂತ ಹೇಳೋಗಪ್ಪ. ಅಜ್ಜಿ ಅಜ್ಜಿ ಹಾಗೆ ನಾನೊಂದು ಕುರ್ಕುರೆ ಪ್ಯಾಕೆಟ್ ತಕೊಂತೀನಿ ಅಜ್ಜಿ. ಹ್ಞೂ ಸರಿ ತಗೋ ಹೋಗ. ಏ ಯಾಕಪ್ಪಯ್ಯ ನಿಮ್ಮ ಅಮ್ಮನ ಕಳ್ಸು ಅಂದರೆ ನೀನೇ ಎಲ್ಲ ಎತ್ಕೊಂಡು ಬಂದಿದ್ಯಾ, ಯಾಕೆ ನಿಮ್ಮಮ್ಮ ಬರಲಿಲ್ವೇ? ಅಮ್ಮ ಬಟ್ಟೆ ಒಗಿಬೇಕಂತೆ, ಅದಕ್ಕೆ ಬರಲಿಲ್ಲ, ನನ್ನ ಹತ್ರನೇ ಕಟ್ ಕಳ್ಸಿದ್ಲು. ಅಲ್ಲ ಬೆಳಗ್ಗೆನೆ ಬಟ್ಟೆ ಒಗಿತೀನಿ ಅಂತಿದ್ಲಲ್ಲ, ಇನ್ನೂ ಒಗ್ದಿಲ್ವೇ? ಅದೇನು ಕೆಲಸ ಮಾಡ್ತಾಳೋ, ಆ ಮೊಬೈಲ್ ಹಿಡ್ಕೊಂಡು ಒಂದು ಕುತ್ಕೊಬಿಡ್ತಾಳೆ 24 ಗಂಟೆ. ಮನೆಗೆ ಹೋಗಿ ಮಾಡ್ತೀನಿ ಇರೋ ಒಳಗೆ. ಅದೇನು ಹುಡುಗಿನೋ ಅದೇನೋ, ಅದೇನಂತ ಮದುವೆ ಮಾಡ್ಕೊಬಂದ್ವ ಇವಳನ್ನ. ಏ ಹೇಳಮ್ಮ, ಮನೆ ಒಂದು ನೆಟ್ಟ ಕೆಲಸ ಮಾಡಲ್ಲ ಏನಿಲ್ಲ, ಎಲ್ಲ ಮನೆಗೆ ಹೋಗಿ ನಾನೇ ಮಾಡಬೇಕು, ಹೊಲ್ದತ್ರನೂ ನಾನೇ ಮಾಡಬೇಕು, ಮನೇಲೂ ನಾನೇ ಮಾಡಬೇಕು. ಅಯ್ಯೋ ಬಿಡ್ಬಿಟ್ಟಕ್ಕ, ಅವೆಲ್ಲ ಮಾಮೂಲಿ. ಏ ಬೇಗ ಬೇಗ ಚಿರ್ಮುರಿ ಮಾಡೇಳು, ನನಗೆ ಹೊಟ್ಟೆ ಹಸಿತಾ ಇದೆ. ಅಯ್ಯೋ ಹೊಟ್ಟೆ ಹಸಿತಾ ಇದ್ದೇನೆ, ಈಗ ತಾನೇ ಒಂದು ಮುದ್ದೆ ಉಂಡಲ್ಲೇ. ಅಯ್ಯ ಆಗಲೇ ಹೊಟ್ಟೆ ಹಸಿತದಂತೆ, ಅದೇನು ಹೊಟ್ಟೆನ ಕನ್ನಂಬಾಡಿ ಕಟ್ಟೆನಾ ನಿಂದು? ನೀನು ಸುಮ್ಕೆ ಕೂಕ, ನಾನೇನು ಮುದ್ದೆ ಉಣ್ಣೇನು? ನೀನು ನೋಡ್ದೆ ಸರಿಯಾಗಿ? ಓ ನನಗೆ ಯಾಕೋ ಊಟ ಉಣ್ಣಕ್ಕೆ ಆಗಲಿಲ್ಲಪ್ಪ. ಹ್ಞೂ ಎಲ್ಲೋ ನಿಂದೆ ದೃಷ್ಟಿ ಬಿದ್ದಿರಬೇಕು, ಮೊದಲು ಹೋಗಿ ದೃಷ್ಟಿ ತೆಗೆಸ್ಕೋಬೇಕು ನಾನು. ಕಿವುಡಜ್ಜೆ ಮನೆ ಹತ್ರ ಬಂದು ಹಂಗೆ ದೃಷ್ಟಿ ತೆಗೆದ್ಬಿಟ್ಟು ಹೋಗು, ಇವಳು ಕಣ್ಣು ಬಿದ್ದುಬಿಟ್ಟೈತೆ ನನ್ನ ಮೇಲೆ. ಯಾಕೆ ಸುಳ್ಳು ಹೇಳ್ತೀಯಾ? ಎರಡು ಮುದ್ದೆ ಇಸ್ಕೊಂಡು ತಿಂದಿದ್ದು ನಾನೇ ನೋಡಿದೆ. <laughs> ಅದು ಎಷ್ಟು ತಿಂತೀಯೋ ಅದೇನು ಕತೆನ. ಅಲ್ಲ ನೀನು ಎಷ್ಟು ತಿಂದ್ರೂ ಹಾಗೆ ಇದೆಯಾ ನೋಡು, ಒಂಚೂರು ದಪ್ಪ ಆಗಿಲ್ಲ ನೀನು.
ನೀವು ಹಿಂಗೇನೆ ಕಿತ್ತಾಡ್ಕೊಂಡೇ ಟೈಮ್ ಕಳೆದ್ಬಿಡ್ರಿ. ಹಾಂ, ಹೊಲ್ದಾಗ ಕೆಲಸ ಏನು ಮಾಡೋದೇನಿಲ್ಲ. ಅದ್ರಲ್ಲಿ ಬೇರೆ ಇವೆಲ್ಲ ಕೊಡಬೇಕು ನಿಮ್ಗೆ. ಟೀ ಅಂತೆ, ಬಜ್ಜಿ ಅಂತೆ, ಚಿರ್ಮುರಿ ಅಂತೆ. ನಾವು ಕೊಡೋ ತಕ್ಕನಂಗೆ ಕೆಲಸನೂ ಮಾಡ್ಬೇಕು ನೀವು. ಹಾಂ ಹಾಂ, ತಿಂದ್ಬಿಟ್ಟು ಮನೆ ಕಡೆ ಹೋಗೋದಲ್ಲ. ಎರಡೇ ಪ್ಲೇಟ್ ಇರೋದು, ಆ ಪ್ಲೇಟಾಗ ನೀವಿಬ್ರು ತಿಂದ್ರಿ, ಈ ಪ್ಲೇಟಲ್ಲಿ ನಾವಿಬ್ರು ತಿಂತೀವಿ. ಹ್ಞೂ, ಬೇಗ ಬೇಗ ತಿಂದ್ಬಿಟ್ಟು ನಡೀರಿ, ಕಳೆ ಕೀಳ್ರಿ. ಕಿವುಡಜ್ಜಿ, ಆಮೇಲೆಲ್ಲ ಗಬ ಗಬ ಅಂತ ನೀನೇ ತಿಂದಾಕ್ಬಿಟ್ಟಿಯ. ಭಾಗ ಭಾಗ ಇವಾಗ ಹೇಳಿದ್ದೀನಿ, ಎಷ್ಟು ಬೋಂಡಾವೋ ಅಷ್ಟರಲ್ಲಿ ಇಬ್ರಿಗೂ ಭಾಗ ಭಾಗ. ಲಾಸ್ಟಲ್ಲಿ ಒಂದು ಮಿಕ್ಕಿದ್ರು ಅದ್ರಾಗ ಅರ್ಧ ನಿಂಗೆ ಅರ್ಧ ನಂಗೆ. ಇವಾಗ ಹೇಳಿದ್ದೀನಿ. ಅಯ್ಯೋ, ನಾನೇನು ಅಷ್ಟೇ ತಿನ್ನಲ್ಲ, ತಿನ್ನಮ್ಮ. ಅಯ್ಯೋ, ಎಲ್ಲ ನೀನೇ ತಿನ್ನು, ನಂಗೇನು ಬೇಡ. ಏ ಏನು ನನ್ನ ಅಂಗಿಸ್ತೀಯೇನು? ಎಲ್ಲ ನಾನೇ ತಿಂತೀನೇನು? ಪುಟ್ಟಕ್ಕ, ನೀನು ಅವಳಿಗೆ ಮಾತ್ರ ಕಾಪಿ ಕೊಟ್ಟಿದ್ಯಾ ನೋಡು, ನಮಗಿನ್ನೂ ಕಾಪಿನೇ ಕೊಟ್ಟಿಲ್ಲ ನೀನು. ಅಯ್ಯೋ, ಮರ್ತೋಗ್ಬಿಟ್ನಮ್ಮಯ್ಯ, ನೀರು ಕೊಟ್ಟೆ ಇರು. ಅಯ್ಯೋ, ಇದೇನು ಲೋಟ ಚಿಕ್ಕದು? ನನಗೆ ಚಿಕ್ಕ ಲೋಟದಾಗೆಲ್ಲ ಕಾಪಿ ಕುಡಿದ್ರೆ ಕುಡ್ದಂಗೆ ಆಗಲ್ಲ. ನನಗೆ ದೊಡ್ಡ ದೊಡ್ಡ ಲೋಟ ತುಂಬ ಎರಡು ಲೋಟ ಕಾಪಿ ಕುಡಿದ್ರೇನೆ ಕುಡ್ದಂಗೆ ಆಗದಪ್ಪ. ಏ, ಇದು ಕುಡಿದ್ರೆ ನೀರು ಕುಡ್ದಂಗೆ ಅನಿಸ್ತದೆ ನನಗೆ. ಹ್ಞೂ, ಯಾಕೆ ಕೇಳು, ಒಂದು ಟ್ಯಾಂಕ್ ಕುಡಿಸ್ಬಿಟ್ಟು ಟ್ಯಾಂಕ್ ತುಂಬ ಕಾಪಿ ಹಾಕ್ಬಿಟ್ಟು ಒಂದು ಪೈಪ್ ಕೊಟ್ಬಿಡ್ತೀನಿ, ಕುಡ್ಕೊಂಡು ಕುತ್ಕೊಬಿಡು. ಆಹಾ, ನೀವು ಮಾಡೋ ಕೆಲ್ಸಗಳಿಗೆ ಇಷ್ಟೆಲ್ಲ ಕೊಡೋದು ಹೆಚ್ಚು ಹೆಚ್ಚು. ಹಾಂ, ಸುಮ್ಮನೆ ಎದ್ದು ಕಳೆ ತೆಗಿ ನಡಿ. ಅಯ್ಯ, ಇವಳು ಯಾವಳೆ ಇವಳು? ಎಮ್ಮೆ ಮುಸ್ರೆ ಹೇಳ್ದಂಗೆ ಎಳಿತಾವಳೆ ಕಾಪಿನ. ಏ, ಕುಡಿಯೋಕ್ಕೂ ಬರಲ್ಲ ನೆಟ್ಗ, ಸರಿಯಾಗಿ ಕುಡಿಯೋಕ್ಕಾಗಲ್ವ ನಿಂಗೆ? ನೀನು ಸುಮ್ಮನೆ ಕುತ್ಕ, ನನ್ಗೆ ಹಿಂಗೆ ಕಾಪಿ ಕುಡಿಯೋಕೆ ಬರೋದು. ಏ, ನನಗೇನಾನ ಹಿಂಗೆ ಸೌಂಡ್ ಮಾಡ್ಕೊಂಡು ಕಾಪಿ ಕುಡಿದ್ರೆ ಹಂಗೆ ಕಪಾಳ ಕೊಟ್ಬಿಡೋಣ ಅನಿಸ್ತೈತೆ. ಏ, ನನಗೆ ಇರಿಟೇಟ್ ಆಗುತ್ತಪ್ಪ ಜಾಸ್ತಿ. ನಾನು ಕುಡಿಯೋದೇ ಹಿಂಗೆ, ಯಾರು ಏನು ಹೇಳಿದ್ರು ನಾನು ಬದಲಾಗಲ್ಲ, ನಾನು ಹಿಂಗೆ ಕುಡಿಯೋದು. ಇಷ್ಟ ಇದ್ದರೆ ಕೇಳಿಸ್ಕೊ, ಕಷ್ಟ ಆದರೆ ಬಿಡು. ಲೇ, ಇವಾಗೆಲ್ಲ ನಾವಿದ್ದೀವಿ ಸರಿ ಹೋಯ್ತು. ಎಲ್ಲಾದರೂ ಹೋದಾಗ ನೀನು ಹಿಂಗೆ ಸೌಂಡ್ ಮಾಡ್ಕೊಂಡು ಕುಡಿದ್ರೆ ನೋಡ್ದವರು ಬೈಕೊಂತಾರೆ, ಏನು ಇವಳು ಹಿಂಗೆ ಕುಡಿತಾಳೆ ಕಾಪಿನ ಮುಸ್ರೆ ಕುಡ್ದಂಗೆ ಅಂತ. ಅಯ್ಯೋ, ಬೈಕೊಂಡ್ರೆ ಬೈಕೊಳ್ಳ ಹೇಳು, ಒಳ್ಳೆ ಕತೆನೇ. ನಮಗೆ ಬಂದಂಗೆ ನಾವು ಕುಡಿತೀವಿ. ಹ್ಞೂ, ಬೇರೆಯವ್ರ ಇಷ್ಟ ತಕ್ಕದಂಗೆಲ್ಲ ನಾವು ಬದುಕಕ್ಕಾಗ್ತದೇನು? ಕಿವಳಜ್ಜಿ, ಬೆಳಗ್ಗೆ ಏನು ತಿಂದು ಬಂದೆ ಊಟ? ರಾತ್ರಿ ಎಲ್ಲ ಕಾಳುಗಳು ಹಾಕಿ ಸಾರು ಮಾಡಿದ್ಲು, ಹುಳಿ ಮಾಡಿ ಮುದ್ದೆ ಮಾಡಿದ್ಲಮ್ಮ. ಅದನ್ನೇ ಉಂಡು ಬಂದೆ. ರಾತ್ರಿದೇ ಇತ್ತು, ಅದನ್ನೇ ಇಕ್ಕೊಳ್ಳ ನನಗೆ. ರಾತ್ರಿ ಇದೆ ಯಾಕೆ? ಬೆಳಗ್ಗೆ ಏನು ಮಾಡಿದ್ಲು ತಿಂಡಿ? ಬೆಳಗ್ಗೆದೇ ತಿಂದು ಬರಬೇಕಾಗಿತ್ತು. ತಂಗ್ಳೆಲ್ಲ ತಿನ್ನಕ್ಕೆ ಹೋಗ್ಬೇಡ, ಆರೋಗ್ಯಕ್ಕೆ ಸರಿಯಲ್ಲ ಅದು. ಬೆಳಗ್ಗೆ ಇದು ಮಾಡಿದ್ಲಮ್ಮ ವಾಂಗಿಬಾತು. ನನಗೆ ರಾತ್ರಿದೇ ಇಕ್ಕದಮ್ಮಯ್ಯ ಅವರು, ಬೆಳಗ್ಗೆ ಮಾಡಿರೋದು ನಾನು ಕೊಡಲ್ಲ. ರಾತ್ರಿದು ಯಾಕೆ ಬಿಸಾಕಬೇಕು, ನಾಯಿಗಳಿಗೆ ಯಾಕೆ ಹಾಕಬೇಕು, ನೀನು ಇಲ್ವೇ ಮನೆಗಿರೋ ಬೀದಿ ನಾಯಿ ನೀನು ಅಂತ ಹೇಳ್ಬಿಟ್ಟು ನನಗೆ ತಂಗ್ಳು ದಿಕ್ತಾಳಮ್ಮ. ಅಯ್ಯೋ, ಅವಳು ಮನೆ ಕಾಯುವಾಗ ಹೋಗ. ಹಾಂ, ಅಂಥದ್ದೆಲ್ಲ ಮಾಡ್ತಾಳ ಅವಳು. ಹ್ಞೂ, ಮನೆ ಕಡೆ ಬಂದಾಗ ಸರಿಯಾಗಿ ಮಾಡ್ತೀನಿ ಇರು ಅವಳಿಗೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೋಬಿಟ್ಟವಳೆ. ಅಲ್ಲ, ಮತ್ತೆ ನಿಂಗೆ ರಾತ್ರಿದು ತಂಗ್ಳು ದಿಕ್ತಾಳೆ ಅಂದಮೇಲೆ ನೀನು ಯಾಕೆ ಕೆಲಸ ಮಾಡೋದು? ಮನೆಗೆ ಇರು, ನೀನೇನು ಕೆಲಸ ಮಾಡಬೇಡ, ಏನು ಬೇಡ, ತಿನ್ಕೊಂಡು ಮನೆಗಿರು ಆರಾಮಾಗಿ.
ಅಯ್ಯೋ, ಅದಕ್ಕೂ ಬೈತಳಮ್ಮಯ್ಯ, ಮನೆ ಕೂತ್ಕೊಂಡು ತಿಂತೀಯೇನು, ಯಾರು ತಂದು ಹಾಕ್ತಾರೆ ನಿಂಗೆಲ್ಲಾನು? ದಿನಕ್ಕೆ 300 ರೂಪಾಯಿ ಕೂಲಿ ತಂದು ಕೊಟ್ರೆ ದಿನ ಊಟ ಹಾಕ್ತೀನಿ, ಇಲ್ಲ ಅಂತಂದರೆ ಊಟ ಹಾಕಲ್ಲ ಅಂತಾಳಮ್ಮಯ್ಯ. ಏನಮ್ಮಯ್ಯ ಮಾಡೋದು, ಎಲ್ಲಾನ ಹೋಗಿ ಅನಾಥಾಶ್ರಮಕ್ಕೆ ಸೇರ್ಕೊಬಿಡೋಣ ಅನ್ನಿಸ್ತದೆ. ಅಲ್ಲಜ್ಜಿ, ನಿನ್ನ ಮಗ ಬೈಯಲ್ವೇ? ಅವಳು ಹಂಗನ್ನೋದೆಲ್ಲ ನೋಡ್ಕೊಂಡು ಸುಮ್ಮನಿರ್ತಾನೆ ಅವನನ್ನು? ಅಯ್ಯೋ, ಅವನು ಎಂತಿ ಕಂಡ್ಬಿಟ್ರೆ ಸಾಕಮ್ಮ ಭಯ ಬಿದ್ದೋತಾನೆ. ಅವಳು ಇಷ್ಟಿಷ್ಟಪ್ಪ ಗುಡ್ಡುಳು ಬಿಡ್ತಾಳೇನೆ, ಮನೆ ಒಳಗೆ ಓಡೋಗ್ಬಿಡ್ತಾನೆ, ಏನು ಮಾತಾಡೋದಿಲ್ಲ. ಅವನು ಎಂತಿ ಪರವಾಗಿ ಮಾತಾಡೋದಮ್ಮಯ್ಯ, ನನ್ನ ಪರವಾಗಿ ಯಾರು ಏನು ಮಾತಾಡೋದೇ ಇಲ್ಲ. ಅಯ್ಯೋ, ನನಗಂತೂ ಇವಾಗೇ ಭಯ ಆಗ್ತದಪ್ಪ, ವಯಸ್ಸಾದ್ಮೇಲೆ ನಮಗೂ ಇನ್ನು ಮುಂದೆ ಏನೇನೈತೋ. ಅಲ್ಲ ನೋಡು, ಒಬ್ಬ ತಾಯಿ 100 ಜನ ಮಕ್ಕಳು ಸಾಕ್ತಾಳೆ, ಹೊಟ್ಟೆ ಬಟ್ಟೆಗೆ ಇಲ್ದಿದ್ರು ಮಕ್ಳಿಗೆಲ್ಲ ಚೆನ್ನಾಗಿ ನೋಡ್ಕೊಂತಾಳೆ. ಅದೇ 100 ಮಕ್ಕಳು ಒಬ್ಬ ತಾಯಿನ ಸಾಕಲ್ಲ ನೋಡು. ಹಾಂ, ಎಂಥ ದುರ್ವಿಧಿ. ಅಯ್ಯೋ ಊನಮ್ಮ, ಎಷ್ಟು ಕಷ್ಟ ಬಿದ್ದು ಸಾಕಿದ್ದೀನಿ ಗೊತ್ತಾ ಅವನ್ನ, ಬಿಸಿಲಲ್ಲೆಲ್ಲ ಕೂಲಿ ಮಾಡಿ, ಹಾಂ, ಎಷ್ಟು ಕಷ್ಟಪಟ್ಟು ಸಾಕಿದ್ದೀನಿ. ಇವತ್ತು ನನಗೆ ಮರ್ಯಾದೆನೇ ಕೊಡಲ್ಲ ಅವನು. ಅವ್ನು ಕೇಳಿದ್ದೆಲ್ಲ ಕೊಡಿಸಿದ್ದೀನಿ, ಅವನ್ನ ಚೆನ್ನಾಗಿ ಓದಿಸಿದ್ದೀನಿ. ಹಾಂ, ಇವತ್ತು ನನಗೆ ಮರ್ಯಾದೆನೇ ಕೊಡಲ್ಲ ನೋಡು. ಅಯ್ಯೋ, ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಅವಳಿಗೂ ಒಬ್ಬ ಮಗ ಅವನಲ್ಲ, ಮುಂದೆ ಮಾಡ್ತಾನೆ ಅವನು. ಅವನಿಗೂ ಹೆಂಡತಿ ಬರ್ತಾಳಲ್ಲ, ಆಮೇಲೆ ನಿನ್ನ ಜಾಗಕ್ಕೆ ಅವಳು ಬರ್ತಾಳೆ, ಸರೋಗ್ತದೆ ಅಲ್ಲಿಂದ ಅಲ್ಲಿಗೇನೆ. ಕರ್ಮ ಇಲ್ಲಿ ಅನ್ಭವಿಸ್ ಹೋಗ್ಬೇಕಂತೆ. ಆಹಾ ಹಾ, ಕಾಪಿ ಮಾತ್ರ ಸೂಪರಾಗೈತೆ. ಹಾಂ, ಏ ಪುಟ್ಟಕ್ಕ, ಬಜ್ಜಿ ಕೊಡು ಹಂಗೆ. ಬಜ್ಜಿ ತಿನ್ನಲೇ ಇಲ್ಲ ನೋಡು, ಮಾತಾಡ್ಕೊಂಡು ತಣ್ಣಗಾಗೋಗ್ತದೆ, ಕೊಡು ಕೊಡು. ಆಹಾ, ಬಿಸಿ ಬಿಸಿ ಟೀ ಜೊತೆಗೆ ಬಜ್ಜಿ ಚಿರ್ಮುರಿ ಹೆಂಗೈತೆ ಕಾಂಬಿನೇಷನ್ ಅಂದರೆ ಸೂಪರ್. ಹ್ಞೂ ನಮ್ಮಯ್ಯ, ಬಜ್ಜಿ ಬಲು ಚೆನ್ನಾಗವೆ. ಹ್ಞೂ, ಸಖತ್ತಾಗೈತೆ ಬಜ್ಜಿ ಮಾತ್ರ. ನೀವು ಹಿಂಗೆ ತಿನ್ಕೊಂಡು ಆಮೇಲೆ ಒಟ್ಟು ಭಾರ ಆಯಿತು ಅಂತ ಹೇಳ್ಬಿಟ್ಟು ನೆಳ್ಳಾಗ ಇಲ್ಲೇ ಮಲ್ಕೊಬಿಡ್ರಿ. ಒಂದು ಹಾಸಿಗೆ ದಿಂಬು ಎಲ್ಲ ತಂದು ಕೊಡ್ತೀನಿ. ಆಹಾ ಹಾ, ಬೇಗ ಬೇಗ ತಿಂದು ನಡೀರಿ, ಕಳೆ ತೆಗೀರಿ. ಏ, ನಿಮ್ಗೆ ಎಷ್ಟು ಸಲ ಹೇಳ್ಬೇಕಮ್ಮ? ಅಲ್ಲ, ಬೆಳಗ್ಗೆಯಿಂದ ಕಳೆ ತೆಗಿತಾ ಇದ್ದೀರಾ, ಒಂದು ಸಾಲು ಹೊಲ್ಟಿಲ್ಲ ಇವೆಲ್ಲರೂ ಸೇರಿ. ಹಾಂ, ಏ ಯಾಕೋ ಬಿಸಿಲು ಜಾಸ್ತಿ. ಬಿಸಿಲು ಇಲ್ದಿದ್ರೆ ಏನೋ ಬೇಗ ಬೇಗ ಕೆಲಸ ಮಾಡ್ಬೋದು, ಬಿಸಿಲಾಗ ಕೆಲಸ ಮಾಡೋಕ್ಕಾಗಲ್ಲಪ್ಪ, ಸುಸ್ತಾಗ್ತದೆ. ಯಾಕೆ ಬಂದ್ಬಿಡು, ಟಾರ್ಪಲ್ ಹಾಕ್ಸ್ತೀನಿ ಇರು. ಹೂವಿನ ಗಿಡಕ್ಕೆಲ್ಲನೂ ಆವಾಗ ನೆಳ್ಳ ಕೂತ್ಕೊಂಡು ಕೆಲಸ ಮಾಡಿವ್ರಂತೆ. ಇಲ್ಲ ಅಂದರೆ ನೋಡು, ಒಬ್ಬೊಬ್ರು ಆಳಿಕ್ಬಿಡ್ತೀನಿ ಛತ್ರಿ ಹಿಡ್ಕೊಂಡು ಬರೋಕ್ಕೆ, ಆಯಿತಾ? ಸರಿಯಾಗಿ ಹೇಳ್ದೆ ನೋಡ್ಬಿಟ್ಟಕ್ಕ ಅವಳಿಗೆ. ಅಜಯ್, ಅದೇನು ಎರಡು ಮೂರು ಬೋಂಡ ತಕೊಂಡ್ ತಕೊಂಡ್ ತಿಂದಾಕ್ತಾ ಹೋಗ್ತಾ ಇದ್ಯಾ? ಏ ನೋಡು, ಆಮೇಲೆ ನಂಗೇನಾನ ಇರಿಸ್ದಂಗೆಲ್ಲ ನೀನೇ ತಿಂದೆ, ಸುಮ್ಮನಿರಲ್ಲ ಆಮೇಲೆ ನೋಡು. ಏ ನೋಡೆ ಪುಟ್ಟಮ್ಮೆ, ಎಲ್ಲ ಇವಳೆ ತಿಂದ್ಬಿಟ್ಟು ನನ್ನ ಮೇಲೆ ಹಾಕ್ತಾವಳೆ, ನಾನು ಇನ್ನೂ ತಿಂದೇ ಇಲ್ಲ. ಹಾಂ ಸರಿ ಸರಿ, ಬೇಗ ಬೇಗ ತಿಂದು ಖಾಲಿ ಮಾಡಿ ನಡೀರಿ, ಕಳೆ ತೆಗೀರಿ.
ನನಗಂತೂ ಚಿರ್ಮುರಿ ಬಜ್ಜಿ ಎಲ್ಲ ತಿಂದು ಹೊಟ್ಟೆ ಭಾರ ಆಯ್ತಪ್ಪ, ಎದ್ದೊಳಕ್ಕೆ ಆಗಲ್ವೇನೋ ಮತ್ತೀಗ. ಹ್ಞೂ, ಹಾಸ್ಗೆನೂ ದಿಂಬು ತಂದ್ಕೊಡ್ತಾರೆ, ಇಲ್ಲೇ ಮಲ್ಕೊಬಿಡು ತಣ್ಣಗ. ನಡೀರಿ ನಡೀರಿ ಸಾಕು. ಹ್ಞೂ, ಆಮೇಲೆ ಇವಾಗ ಹೇಳಿದ್ದೀನಿ, ಏನೋ ಹೊಸ ವರ್ಷ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ತರಿಸಿರೋದು, ಹೋಗ್ಲಿ ಪಾಪ ಅಂತ. ಆಮೇಲೆ ಕೂಲಿಗೆ ಬಂದಾಗೆಲ್ಲ ಇದನ್ನೇ ಕೇಳಿರ, ನಾವೆಲ್ಲಿಂದ ತರೋಣ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಕನಸು ನನಸಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೇನೆ. ಹಾಗೆ ಇನ್ನೊಂದು ಖುಷಿ ಸುದ್ದಿ ಏನು ಅಂತಂದರೆ, Google AdSense pin ನನಗೆ ಬಂತು. ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನೀವೇ. ನಿಮಗೆಲ್ಲರಿಗೂ thank you so much. ಹಳ್ಳಿ ಕಡೆ ಇರೋರಿಗೆ Google AdSense pin ಸ್ವಲ್ಪ ಲೇಟಾಗಿ ಬರುತ್ತೆ ಅಂತ ಕೇಳಿದ್ದೆ, ಆದರೆ ಬೇಗ ಬಂತು. ಒಂದು ವಾರ ಆಯ್ತು ಅಷ್ಟೇ ಅಪ್ಲೈ ಮಾಡಿ, ಬೇಗ ಬಂದಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.